Praise the Lord.
Praise the Lord.
Praise the Lord.
ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ದೇವರೊಂದಿಗೆ ನಾವು ಜೀವಿಸುವ ಕ್ಷಣ, ದೇವರ ಪ್ರೀತಿಯಲ್ಲಿ ನೆಲೆಯಾಗುವ ಕ್ಷಣ ಈ ನಮ್ಮ ಜೀವನಾವಧಿಯ ಕ್ಷಣಗಳು. ನಾವು ಜನಿಸಿದ್ದೇವೆ, ನಮಗೆ ತಿಳುವಳಿಕೆ ಬಂದಿದೆ, ಪ್ರಾಪಂಚಿಕ ಜ್ಞಾನ ಅರಿತಿದ್ದೇವೆ, ಆಧ್ಯಾತ್ಮಿಕತೆಯನ್ನು ಸಹ ನಾವು ಅರಿತಿದ್ದೇವೆ. ಆದರೆ ಈ ನಮ್ಮ ಜೀವನದಲ್ಲಿ ನಾವು ದೇವರನ್ನ ಮರೆತು ಬಿಡುತ್ತಾ ಇದ್ದೇವೆ. ಅಳಿದು ಹೋಗುವ ವಸ್ತುಗಳನ್ನು ಮಾತ್ರ, ಕುಟುಂಬದಲ್ಲಿರುವಂತಹ ವ್ಯಕ್ತಿಗಳನ್ನು ಮಾತ್ರ, ನಾವು ಪ್ರೀತಿಸುವಂತಹ ವ್ಯಕ್ತಿಗಳನ್ನು ಮಾತ್ರ ಹುಡುಕುತ್ತಾ ಇರುತ್ತೇವೆ. ಅವರು ಬರಲಿಲ್ಲ, ಅವರೊಂದಿಗೆ ಮಾತನಾಡಲಿಲ್ಲ, ಅವರು ನನಗೆ ಕರೆ ಮಾಡಲಿಲ್ಲ, ಎಲ್ಲಿ ಹೋದರು ಎಂದು ಗೊತ್ತಿಲ್ಲ, ಏನು ಮಾಡುತ್ತಾ ಇದ್ದಾರೆ ಎಂದು ಗೊತ್ತಿಲ್ಲ ಎಂಬುದಾಗಿ ಪದೇ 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 ಒಂದು ವ್ಯಕ್ತಿಯನ್ನು ಮಾತ್ರ ಚಿಂತಿಸುತ್ತಾ, ಒಂದು ವ್ಯಕ್ತಿಗಾಗಿ ಮಾತ್ರ ಹುಚ್ಚರಾಗುತ್ತಾ, ಒಂದು ವ್ಯಕ್ತಿಗಾಗಿ ಮಾತ್ರ ಸಮಾಧಾನವನ್ನು ಕಳೆದುಕೊಳ್ಳುತ್ತಾ, ಒಂದು ವ್ಯಕ್ತಿಗಾಗಿ ಮಾತ್ರವೇ ಚಿಂತಿಸುತ್ತಾ, ಒಂದು ವ್ಯಕ್ತಿಗಾಗಿ ನಿದ್ರೆ ಮಾಡದೆ, ಒಂದು ವ್ಯಕ್ತಿಗಾಗಿ ಊಟ ಮಾಡದೆ, ಹೀಗೆ ಕೇವಲ ಒಂದೇ ಒಂದು ವ್ಯಕ್ತಿಗಾಗಿ ಸ್ವಾರ್ಥದ ಬದುಕಿನಲ್ಲಿ ಜೀವಿಸುವಂತಹ ವ್ಯಕ್ತಿಗಳು ನಾವಾಗಿ ಹೋಗಿದ್ದೇವೆ. ಯೋಚಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು ನನ್ನ ಸಹೋದರ ಸಹೋದರಿ, ಇದು ಎಷ್ಟರ ಮಟ್ಟಿಗೆ ಸತ್ಯ ಎಂಬುದನ್ನ. ಒಂದು ವ್ಯಕ್ತಿಗಾಗಿ ಮಣ್ಣು ಪಾಲಾಗುವಂತ, ಓಲೆ ಪಾಲಾಗುವಂತ, ಗರಿಕೆ ಹುಲ್ಲಿಗೆ ಸಮಾನವಾಗಿರುವಂತಹ ಒಂದು ವ್ಯಕ್ತಿಗಾಗಿ ನಾವು ಎಷ್ಟು ಪರಿತಪಿಸುತ್ತೇವೆ. ಆದರೆ ನಿನಗಾಗಿ ನನಗಾಗಿ ಜೀವ ಕೊಟ್ಟಂತಹ, ತನ್ನ ಪ್ರಾಣವನ್ನೇ ಧಾರೆ ಎರೆದಂತಹ, ತನ್ನ ರಕ್ತವನ್ನೇ ಸುರಿಸಿದಂತಹ ಆ ಪ್ರಭುವನ್ನು ಪ್ರೀತಿಸುವವರಾರು? ಒಬ್ಬ ಮನುಷ್ಯನನ್ನು ಪ್ರೀತಿಸುವುದರಲ್ಲಿ ಒಂದು 10 ಶತಮಾನ ಸಹ ನಾನು ನನ್ನ ಯೇಸುವನ್ನು ಪ್ರೀತಿಸುತ್ತಾ ಇದ್ದೇನ? ನನ್ನ ಜೊತೆಗಾರನು ಜೊತೆಗಾರಳು ಒಂದು ದಿನ ಗೊಣಗಿದರೆ, ಮಾತನಾಡಿದರೆ ಊಟ ಮಾಡುವುದಿಲ್ಲ, ನಿದ್ರೆ ಮಾಡುವುದಿಲ್ಲ, ಚಿಂತೆಗೆ ಒಳಗಾಗುತ್ತೇನೆ. ಆದರೆ ನನ್ನ ದೇವರೊಡನೆ ನಾನು ಸಂಧಾನ ಬೆಳೆಸಲು ನಿರಾಕರಿಸಿದರೆ ನಿನ್ನ ದೇವರಿಗೆ, ಪ್ರಭು ಯೇಸುವಿಗೆ ಆಗುವ ಆತಂಕ ಎಷ್ಟಿರಬಹುದು ಯೋಚಿಸು. ಓ ನನ್ನ ಸಹೋದರ ಸಹೋದರಿ, ಈ ಚಿಂತಾ ಜೀವನ ನಮ್ಮ ಬದುಕಿಗೆ ಅತಿ ಶ್ರೇಷ್ಠವಾದದ್ದು. ಹೌದು ನೋಡಿ, ನಿರಪರಾಧಿಯಾದಂತಹ ಪ್ರಭು ಯೇಸು, ನಿರ್ದೋಷಿಯಾದಂತಹ ಪ್ರಭು ಯೇಸು ಅವರನ್ನ ಕೊಲೆ ಮಾಡಲು ಸಂಚು ಮಾಡಿದರು, ಅವರನ್ನ ನಾಶ ಮಾಡಲು ಸಂಚು ಮಾಡಿದರು.
ಕಾರಣ, ಅವರ ಬಾಯಿಂದ ಹೊರಡುವ ಮಾತುಗಳು ಪ್ರತಿಯೊಬ್ಬರ ಹೃದಯವನ್ನು ಸೀಳುತ್ತಾ ಇತ್ತು, ಪ್ರತಿಯೊಬ್ಬರಿಗೂ ಪಾಪದ ಅರಿವನ್ನು ಕೊಡುತ್ತಾ ಇತ್ತು, ಪ್ರತಿಯೊಬ್ಬರನ್ನು ಪಶ್ಚಾತ್ತಾಪಕ್ಕೆ ಕರೆದುಕೊಂಡು ಹೋಗುತ್ತಾ ಇತ್ತು. ಆದ ಕಾರಣ ನಿರ್ದೋಷಿಯಾದಂತಹ, ನಿರಪರಾಧಿಯಾದಂತಹ ಪ್ರಭು ಯೇಸುವಿನ ಮೇಲೆ ಹಲವಾರು ಜನ ಶತ್ರುಗಳು ಮೇಲೆರಗಿದರು. ಅವರನ್ನು ಸಾಯಿಸುವವರೆಗೂ, ಕೊಲ್ಲುವವರೆಗೂ ಬಿಡಲಿಲ್ಲ. ಹೌದು ಪ್ರಿಯ ಸಹೋದರನೇ, ಸಹೋದರಿಯೇ, ಇಂದು ಸಹ ಇದುವೇ ಸಂಭವಿಸುತ್ತಾ ಇದೆ. ಇಂದು ನಿರಪರಾಧಿಗಳಾಗಿ, ನಿರ್ದೋಷಿಗಳಾಗಿ ಎಷ್ಟೋ ಜನ ಈ ಲೋಕದಲ್ಲಿದ್ದಾರೆ. ಅದರಲ್ಲಿ ನೀನು ಇರಬಹುದು, ಒಂದು ಪಕ್ಷ ನಾನು ಮತ್ತು ನೀವು ಇರಬಹುದು. ಯೋಚಿಸಿ, ಚಿಂತಿಸಿ. ನಿರಪರಾಧಿಗಳಾಗಿ, ನಿರ್ದೋಷಿಗಳಾಗಿ ಇರುವಾಗ ನಮ್ಮನ್ನು ನಶಿಸುವುದಕ್ಕಾಗಿ, ನಮ್ಮನ್ನ ಹಾಳು ಮಾಡುವುದಕ್ಕಾಗಿ, ನಮ್ಮ ಸಂತೋಷ ಸಮಾಧಾನವನ್ನು ತೆಗೆದುಹಾಕುವುದಕ್ಕಾಗಿ ಸಜ್ಜು ಮಾಡುವವರು ಎಷ್ಟೋ ಜನವಿದ್ದಾರೆ. ಇವರ ಪರವಾಗಿ ಕೀರ್ತನೆಗಾರ ವಿನ್ನಯಿಸುತ್ತಾನೆ, ಪ್ರಭು ನನಗೆ ನೆರವಾಗು, ಪ್ರಭು ನನಗೆ ನೆರವಾಗು. ನಾವು ಸಹ ಪ್ರಾರ್ಥಿಸುತ್ತೇವೆ. ಇಂತಹ ಒಂದು ಪ್ರಸಂಗಗಳು ಬರಬೇಕಾದ್ರೆ ಅಪ್ಪ ನನಗೆ ನೆರವಾಗು ಎಂಬುದಾಗಿ ನಾವು ಹರಕೆಗಳನ್ನು ಮಾಡುತ್ತೇವೆ, ಪುಣ್ಯಕ್ಷೇತ್ರಗಳಿಗೆ ಹೋಗುತ್ತೇವೆ, ಉಪವಾಸ ಮಾಡುತ್ತೇವೆ. ಹೌದು ಪ್ರಿಯರೇ, ಹೀಗೆ ನಿರ್ದೋಷಿಗಳಾಗಿರುವಂತಹ, ನಿರಪರಾಧಿಗಳಾಗಿರುವಂತಹ ನನ್ನನ್ನು ನಿನ್ನನ್ನು ನಾಶ ಮಾಡಲು ಸೈತಾನನು ಸಜ್ಜುಗೊಂಡಿದ್ದಾನೆ. ನಮ್ಮ ಸಮಾಧಾನವನ್ನು ನಾಶ ಮಾಡಲು, ಸಂತೋಷವನ್ನು ನಾಶ ಮಾಡಲು, ನೆಮ್ಮದಿಯನ್ನು ನಾಶ ಮಾಡಲು, ವಿಶ್ವಾಸವನ್ನು ನಾಶ ಮಾಡಲು, ದೇವರಿಂದ ನಿನ್ನನ್ನು ನನ್ನನ್ನು ದೂರ ಮಾಡಲು ಸೈತಾನನು ಸಜ್ಜಾಗಿದ್ದಾನೆ. ಅದಕ್ಕಾಗಿ ನಾವು ದೇವರಲ್ಲಿ ನೆರವನ್ನ ಕೇಳಬೇಕು, ದೇವರಲ್ಲಿ ಸಹಾಯವನ್ನು ಯಾಚಿಸಬೇಕು. ದೇವಾ, ನನ್ನನ್ನು ನೀನು ಮೇಲೆತ್ತು ಸ್ವಾಮಿ, ನನಗೆ ಸಹಾಯ ಮಾಡು ಸ್ವಾಮಿ, ನನಗೆ ನೆರವಾಗು ಸ್ವಾಮಿ ಎಂದು ನಾವು ಕರೆಯಬೇಕು ಪ್ರಿಯರೇ. ಬರೀ ಮನುಷ್ಯ ಜೀವಿತದಲ್ಲಿ, ಈ ಲೋಕದ ನಶ್ವರ ಜೀವಿತದಲ್ಲಿ ನಶಿಸಿ ಹೋಗುವುದನ್ನೇ, ನಶಿಸಿ ಹೋಗುವ ಮನುಷ್ಯನನ್ನೇ ಹಿಂಬಾಲಿಸಿ ಸತ್ತು ಹೋಗುತ್ತಾ ಇದ್ದೇವೆ. ಕೇವಲ ಒಂದು ವ್ಯಕ್ತಿಗಾಗಿ ಮಾತ್ರವೇ, ನಮಗೆ ಬೇಕಾದ ವ್ಯಕ್ತಿಗಾಗಿ ಮಾತ್ರವೇ ನಾವು ಲೆಕ್ಕಾಚಾರ ಮಾಡಿ ಚಿಂತಿಸಿ ಚಿಂತಿಸಿ ನಾವು ಕೊರಗಿ ಹೋಗುತ್ತಾ ಇದ್ದೇವೆ. ಹೌದು, ನಮ್ಮ ಕಣ್ಣು ಮುಂದೆ ಪರರಿದ್ದರೂ ಸಹ, ನಮ್ಮನ್ನು ಪ್ರೀತಿಸುವವರಿದ್ದರೂ ಸಹ ನಾವು ಅವರನ್ನು ನೋಡುವುದಿಲ್ಲ. ಒಂದು ವ್ಯಕ್ತಿಯಾದ ಬಳಿಕ ಇನ್ನೊಂದು ವ್ಯಕ್ತಿಯನ್ನು ಹಿಂಬಾಲಿಸುತ್ತಲೇ ಇರುತ್ತೇವೆ. ಒಂದು ವ್ಯಕ್ತಿಯನ್ನು ನೋಡಿ, ಒಂದು ವ್ಯಕ್ತಿಯ ತಪ್ಪನ್ನು ನೋಡುವಾಗ, ಒಂದು ವ್ಯಕ್ತಿಯಲ್ಲಿ ಕೊರತೆಯನ್ನು ನೋಡುವಾಗ ಅವನು ಸರಿಯಲ್ಲ, ಅವಳು ಸರಿಯಲ್ಲ ಎಂದು ಬಿಟ್ಟು ಮತ್ತೊಬ್ಬನನ್ನು ಹಿಂಬಾಲಿಸುತ್ತೇವೆ. ಇನ್ನು ಸ್ವಲ್ಪ ಕಾಲವಾಗುವಾಗ ಇನ್ನೊಬ್ಬರನ್ನು ಹಿಂಬಾಲಿಸುತ್ತೇವೆ. ಇನ್ನು ಸ್ವಲ್ಪ ಕಾಲವಾಗುವ ಮತ್ತೊಬ್ಬರನ್ನು ಹಿಂಬಾಲಿಸುತ್ತೇವೆ. ಇದುವೇ ಆಗಿದೆ ಸ್ವಾರ್ಥದ ಜೀವನ.
ಒಂದು ವ್ಯಕ್ತಿಯನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳದ ಜೀವನ, ಹೀಗೆ ಪ್ರಭು ಯೇಸುವನ್ನು ಅರ್ಥ ಮಾಡಿಕೊಳ್ಳದ ಜೀವನ, ಎಲ್ಲವನ್ನು ಕೊಡುವ ದೇವರನ್ನ ಮರೆತು ಕ್ಷಣಕಾಲದ ಸುಖವನ್ನು ಕೊಡುವ ಒಬ್ಬ ಮನುಷ್ಯನನ್ನು ಚಿಂತಿಸಿ ನಮ್ಮ ಬಾಳನ್ನು ನಾವು ವ್ಯರ್ಥ ಮಾಡಿಕೊಳ್ಳುತ್ತೇವೆ ಎಂಬುದಾದರೆ ನಾವೆಷ್ಟು ಅವಿವೇಕಿಗಳಾಗಿದ್ದೇವೆ ಎಂಬುದನ್ನು ಚಿಂತಿಸಿ ನನ್ನ ಸಹೋದರ ಸಹೋದರಿ, ಆ ಪ್ರಭುವಿನ ಸಾನ್ನಿಧ್ಯದಲ್ಲಿ ಭಿನ್ನಯಿಸುವ ಆ ಕೀರ್ತನೆಗಾರನ ನುಡಿ ನಮ್ಮನ್ನ ಬಲಪಡಿಸಲಿ. ಸೈತಾನನ ಪ್ರಚೋದನೆ, ಪ್ರಲೋಭನೆ, ಶೋಧನೆಗಳಿಂದ ನಾವು ಹೊರಬರುವಂತಾಗಲಿ ಹಾಗೂ ವ್ಯಕ್ತಿಗಳ ಹಿಂದೆ ಓಡುವಂತ ನಾವು ಹಿಂಜರಿಯುವಂತಾಗಲಿ. ಕೀರ್ತನೆಗಾರ ಹೇಳುತ್ತಾನೆ, 59ನೇ ಅಧ್ಯಾಯ 4ನೇ ವಾಕ್ಯ, ನಿರಪರಾಧಿ ನಿರ್ದೋಷಿ ನಾನಾದರೂ ಮೇಲೆ ಬೀಳಲಿದೋ ಸಜ್ಜುಗೊಂಡಿಹರು, ಎಚ್ಚೆತ್ತು ಪ್ರಭು ನನಗೆ ನೆರವಾಗು, ಎಚ್ಚೆತ್ತು ಪ್ರಭು ನನಗೆ ನೆರವಾಗು. ಪ್ರಭುವಿನ ವಾಕ್ಯ.
ಕೀರ್ತನೆಗಳು 59ನೇ ಅಧ್ಯಾಯ 4ನೇ ವಾಕ್ಯ. ನಿರಪರಾಧಿ ನಿರ್ದೋಷಿ ನಾನಾದರೂ ಮೇಲೆ ಬೀಳಲಿದೋ ಸಜ್ಜುಗೊಂಡಾಗಿಹರು, ಎಚ್ಚೆತ್ತು ಪ್ರಭು ನನಗೆ ನೆರವಾಗಿರು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 59ನೇ ಅಧ್ಯಾಯ 4ನೇ ವಾಕ್ಯ. ನಿರಪರಾಧಿ ನಿರ್ದೋಷಿ ನಾನಾದರೂ ಮೇಲೆ ಬೀಳಲಿಂದೋ ಸಜ್ಜುಗೊಡಿಸಿಯರು, ಎಚ್ಚೆತ್ತು ಪ್ರಭು ನನಗೆ ನೆರವಾಗಿರು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 59 4ನೇ ವಾಕ್ಯ. ನಿರಪರಾಧಿ ನಿರ್ದೋಷಿ ನಾನಾದರೂ ಮೇಲೆ ಬೀಳಲಿದೋ ಸಜ್ಜನಗೊಂಡಿಹರು, ಎಚ್ಚೆತ್ತು ಪ್ರಭು ನನಗೆ ನೆರವಾಗಿರು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 59ನೇ ಅಧ್ಯಾಯ 4ನೇ ವಾಕ್ಯ. ನಿರಪರಾಧಿ ನಿರ್ದೋಷಿ ನಾನಾದರೂ ಮೇಲೆ ಬೀಳಲಿದೆ ಸಜ್ಜುಗೊಂಡಿಯರು, ಎಚ್ಚೆತ್ತು ಪ್ರಭು ನನಗೆ ನೆರವಾಗಿರು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 59ನೇ ಅಧ್ಯಾಯ ವಾಕ್ಯ 4. ನಿರಪರಾಧಿ ನಿರ್ದೋಷಿ ನಾನಾದರೂ ಮೇಲೆ ಬೀಳಲಿದ್ದು ಸಜ್ಜುಗೊಂಡಿಹರು, ಎಚ್ಚೆತ್ತು ಪ್ರಭು ನನಗೆ ನೆರವಾಗಿರು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 59 ವಾಕ್ಯ 4. ನಿರಪರಾಧಿ ನಿರ್ದೋಷಿ ನಾನಾದರೂ ಮೇಲೆ ಬೀಳಲಿದ್ದು ಸಜ್ಜುಗೊಂಡಿಹರು, ಎಚ್ಚೆತ್ತು ಪ್ರಭು ನನಗೆ ನೆರವಾಗಿರು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಈ ಬೆಳಗಿನ ಜಾವದ ಚಿಂತನೆಯಲ್ಲಿ ನಿಮ್ಮ ಸಾನ್ನಿಧ್ಯವನ್ನು ಬಯಸುವಂತಹ ನಮ್ಮ ಮೇಲೆ ಕರುಣೆ ತೋರಿರಿ ಸ್ವಾಮಿ. ಯೇಸುವೇ, ನಾವು ನಿಮ್ಮಲ್ಲಿ ಪ್ರಾರ್ಥಿಸುತ್ತಾ ಇದ್ದೇವೆ. ನಮ್ಮ ಮುಂದೆ ಇರುವಂತಹ ಎಲ್ಲ ಹೋರಾಟಗಳಿಂದ ನಮಗೆ ನೆರವಾಗಿರಿ ಸ್ವಾಮಿ. ನಿರ್ದೋಷಿಗಳು ನಾವಾಗಿದ್ದರೂ ಸಹ ನಮ್ಮ ಮೇಲೆ ಬರುವಂತಹ ಹಲವಾರು ವಿಧದ ವ್ಯಕ್ತಿಗಳ ಹೋರಾಟ ಶೋಧನೆಗಳಿಂದ ನಿಭಾಯಿಸಿರಿ ರಾಜ. ನನ್ನನ್ನು, ನನ್ನ ಕುಟುಂಬವನ್ನು ಕಾದುಕೊಳ್ಳಿರಿ. ನನ್ನ ಬಾಳ ಸಂಗಾತಿಯನ್ನು, ನನ್ನ ಹೆತ್ತವರನ್ನು ಆಶೀರ್ವದಿಸಿರಿ. ನನ್ನ ಮಕ್ಕಳನ್ನು, ಒಡ ಹುಟ್ಟಿದವರನ್ನು ಆಶೀರ್ವದಿಸಿರಿ ಸ್ವಾಮಿ. ನನ್ನನ್ನು ಪ್ರೀತಿಸುವವರನ್ನು, ದ್ವೇಷಿಸುವವರನ್ನು ಆಶೀರ್ವದಿಸಿರಿ. ನನಗೆ ಸಹಾಯ ಮಾಡುವವರನ್ನು, ನನಗಾಗಿ ಪ್ರಾರ್ಥಿಸುವವರನ್ನು ಆಶೀರ್ವದಿಸಿರಿ ಯೇಸುವೇ. ನಿಮ್ಮ ಪರಿಶುದ್ಧವಾದ ರಕ್ತದ ಕರಗಳಿಂದ ನಮ್ಮೆಲ್ಲರನ್ನು ಮುಟ್ಟಿ ಅಭಿಷೇಕಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನುಳ್ಳ ತಂದೆಯೇ. ಅಮೇನ್, ಅಮೇನ್.
ಆಮೇನ್.